ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕಥೆನ ಮುಂದುವರ್ಸೋಕ್ಕೆ ಮುಂಚೆ ಸ್ವಲ್ಪ ಸಂಕ್ಷಿಪ್ತವಾಗಿ ಯಾದವರು ಮತ್ತು ಕುರುಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಭಾರತದ ಮುಖ್ಯ ಜನಾಂಗಗಳಲ್ಲಿ ಪುರಾತನ ಕಾಲದಲ್ಲಿ ಆರ್ಯರು ಅಂತಿರ್ತಾರೆ. ಅವರು ಭಾರತವನ್ನೆಲ್ಲ ಹರಡಿಕೊಂಡು ನಾಗ ಜನರ ಜೊತೆಗೆ ಸಂಬಂಧವನ್ನು ಬೆಳೆಸ್ಕೊಂಡು ಹಾಗೆ ಅವ್ರ ಜೊತೆ ಹೊಡೆದಾಟನೂ ಮಾಡಿಕೊಂಡು ತಮ್ಮ ತಮ್ಮ ರಾಜ್ಯವನ್ನು ಕಟ್ತಾ ಮತ್ತು ಅದನ್ನು ಕೆಡವುತ್ತಾ ಇದ್ದಂತಹ ಧೀರ ಜನರಾಗಿರ್ತಾರೆ. ವಿದ್ಯೆ ತಪಸ್ಸುಗಳಲ್ಲಿ ನಿರತರಾದಂತಹ ಆರ್ಯ ಋಷಿಗಳು ತಮ್ಮ ತಮ್ಮ ಆಶ್ರಮಗಳಲ್ಲಿ ವಾಸವಾಗಿ ದೇವತೆಗಳ ಸಂಪರ್ಕವನ್ನು ಕೂಡ ಇಟ್ಟುಕೊಂಡು ಸತ್ಯ, ಧರ್ಮ, ಯಜ್ಞ, ತಪಸ್ಸು ಇವುಗಳ ಮುಖಾಂತರ ಜೀವನದ ಮಾರ್ಗ ಹೀಗಿರಬೇಕು, ಧರ್ಮ ಮಾರ್ಗ ಇರಬೇಕು ಅಂತೆಲ್ಲ ಕಡೆ ಹರಡ್ತಾ ಇರ್ತಾರೆ. ಉತ್ತರ ಭಾರತದ ಫಲವತ್ತಾದ ಮೈದಾನಗಳಲ್ಲಿ ಈ ಆರ್ಯ ರಾಜರೇನು ಮಾಡ್ತಿರ್ತಾರೆ, ರಾಜ್ಯಗಳನ್ನು ಸ್ಥಾಪನೆ ಮಾಡೋಕ್ಕೆ ಮೊದಲೇ ಯಾದವರು ಗಂಗೆಯನ್ನು ದಾಟಿ ಎಲ್ಲ ಕಡೆ ಹರಡಿರ್ತಾರೆ. ಅವರಲ್ಲಿ ಶೂರರು, ಅಂಧಕರು, ವೃಷ್ಣಿಗಳು ಅಂದ್ಬಿಟ್ಟು ಒಂದು ದೊಡ್ಡ ಬಲಿಷ್ಠ ಗುಂಪಿರುತ್ತೆ. ಈ ಎಲ್ಲ ಗುಂಪುಗಳು ಸೇರಿಕೊಂಡಿದ್ದರೆ ಅವರನ್ನು ಯಾದವರು ಅಂತ ಕರೀತಾರೆ. ಇವರು ಯಮುನಾ ನದಿ ದಡದಲ್ಲಿ ಕಾಡನ್ನು ಕಡಿದು ಅಲ್ಲಲ್ಲಿ ವಸತಿಗಳನ್ನು ಕಟ್ತಾರೆ. ಈ ವಸತಿಗಳ ಸಮುದಾಯಕ್ಕೆ ಶೂರಸೇನ ಅಂತ ಹೆಸರಾಗತ್ತೆ. ಈ ಬಣಗಳ ನಾಯಕರಲ್ಲಿ ಬಹಳ ಪ್ರಬಲನಾದವನು ಶೂರ ಅನ್ನೋನು. ಆಮೇಲೆ ಅವರು ಮಧುರೆಯನ್ನು ಗೆಲ್ತಾರೆ. ಇವರ ಕೈಯಲ್ಲಿ ಮಧುರೆಯ ಅಭಿವೃದ್ಧಿನೂ ಆಗುತ್ತೆ. ಆದರೆ ಈ ಯಾದವರಿಗೆ ನಿಗ್ರಹ ಅಂದರೆ ಆಗೋದಿಲ್ಲ. ಅಂದರೆ ಅವ್ರ ಮೇಲೆ ಯಾರೊಬ್ಬ ರಾಜನೂ ಬೇಡ. ಹಾಗಾಗಿ ಅವರೇನು ಮಾಡ್ತಾರೆ, ಮುಖ್ಯರ ಮಂಡಳಿ ಒಂದನ್ನು ಏರ್ಪಾಟು ಮಾಡಿಕೊಂಡು ಎಲ್ಲ ವ್ಯವಹಾರವನ್ನು ನಡೆಸ್ತಿರ್ತಾರೆ. ಆದರೂ ಕೂಡ ಅಂಧಕ ಕುಲದ ಉಗ್ರಸೇನನನ್ನು ಉಪಚಾರಕ್ಕೋಸ್ಕರ ಸುಮ್ಮನೆ ರಾಜ ಅಂತಿರ್ತಾರೆ. ಈ ಅಂಧಕ ವಂಶದ ಉಗ್ರಸೇನನ ಮಗನ ಹೆಸರು ಕಂಸ ಅಂತ. ಅಂದರೆ ಇದೆಲ್ಲ ಆಗಲೇ ಆಗೋಗಿದೆ ಕತೆ, ಸುಮ್ಮನೆ ಪ್ರಾಸ್ತಾವಿಕವಾಗಿ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಅವನು ಬಹಳ ನಿರ್ಲಕ್ಷ್ಯದಿಂದ ಬೆಳೀತಾನೆ, ದುರುಳ ಆಗ್ತಾನೆ, ಆದರೆ ಮಹತ್ವಾಕಾಂಕ್ಷಿನೂ ಆಗ್ತಾನೆ. ತನ್ನ ಪರಾಕ್ರಮದಲ್ಲಿ ಜರಾಸಂಧನಿಗೆ ಸರಿಸಾಟಿಯಾಗಿ ಬೆಳೆದು ಆ ಚಕ್ರವರ್ತಿಯ ಮಕ್ಕಳಾದ ಆಸ್ತಿ ಮತ್ತು ಪ್ರಾಪ್ತಿಯರನ್ನು ಮದುವೆ ಮಾಡ್ಕೊಳ್ತಾನೆ. ಆಮೇಲೆ ಜರಾಸಂಧನನ್ನು ಬುದ್ಧಿ ಯಾವ ಥರದ್ದು ಅಂದರೆ ಶಕ್ತಿಯಿಂದ ಅಥವಾ ಕಪಟವಾದ ಯುಕ್ತಿ ಅಥವಾ ಮೋಸ ಮಾಡಿ ಭೂಮಂಡಲದ ಎಲ್ಲ ರಾಜರನ್ನು ತನ್ನ ವಶ ಮಾಡಿಕೊಳ್ಬೇಕು ಅನ್ನೋ ಆಸೆ. ಈ ಆಸೆಗೆ ನೀರೆರಿತಾ ಇದ್ದವನು ಈ ಕಂಸ, ಅಂದರೆ ಅಳಿಯ. ಇವನು ಮಾವ ಹೋದ ನಂತರ ಮಧುರೆ ಅಂದರೆ ಇಡೀ ಭೂಮಂಡಲವನ್ನು ತಾನು ಆಕ್ರಮಿಸ್ಕೋಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ಮಧುರೆಯಲ್ಲಿ ಏನು ಮಾಡ್ತಾನೆ, ತನ್ನ ತಂದೆಯಾದ ಉಗ್ರಸೇನನನ್ನೇ ಪಕ್ಕಕ್ಕೆ ಜರುಗಿಸಿ ತಾನೇ ದಬ್ಬಾಳಿಕೆಯಿಂದ ರಾಜ್ಯ ಆಳಕ್ಕೆ ಶುರು ಮಾಡಿರ್ತಾನೆ.
ಈ ಶೂರಕುಲದ ಮುಖ್ಯ ಶೂರ ನಾಗಮುಖ್ಯ ಇರ್ತಾನೆ ಆರ್ಯಕ ಅಂತ. ಅವನು ಮರೀಷೆ ಅನ್ನೋಳನ್ನು ಮದುವೆ ಆಗಿಬಿಟ್ಟು 4 ಜನ ಮಕ್ಕಳನ್ನು ಪಡೆದಿರ್ತಾನೆ. ವಸುದೇವ, ದೇವಭಾಗ, ಪೃಥ ಮತ್ತು ಶ್ರುತಸವ ಅಂತ. ಪೃಥೆಯನ್ನು ಕುಂತಿ ಭೋಜರಾಜನಿಗೆ ಕೊಡ್ತಾರೆ, ಅಂದರೆ ದತ್ತು ಕೊಟ್ಟಿರ್ತಾರೆ. ಅಲ್ಲಿ ಅವಳಿಗೆ ಕುಂತಿ ಅಂತ ಹೆಸರಾಗುತ್ತೆ. ಹಸ್ತಿನಾಪುರದ ಪಾಂಡುರಾಜನನ್ನು ಅವಳು ಮದುವೆಯಾಗಿ 5 ಜನ ಅಣ್ಣ ತಮ್ಮಂದರ ತಾಯಿ ಆಗ್ತಾಳೆ. ಅಂದರೆ 3 ಜನ ಅವಳ ಮಕ್ಕಳು, ಯುಧಿಷ್ಠಿರ, ಭೀಮ, ಅರ್ಜುನ. ಉಳಿದಿಬ್ಬರು ಅವಳ ಸವತಿ ಮಾದ್ರಿಯ ಮಕ್ಕಳು, ನಕುಲ ಮತ್ತು ಸಹದೇವ. ಇನ್ನು ಇನ್ನೊಬ್ಬ ಹೆಣ್ಮಗಳು ಶೂರನ, ಅಂದರೆ ಇನ್ನೊಬ್ಬ ಮಗಳು ಇರ್ತಾಳಲ್ಲ ಶ್ರುತಸ್ರವ ಅಂತ, ಅವಳು ಚೇದಿಯ ದಾಮಘೋಷನನ್ನು ಮದುವೆ ಆಗ್ತಾಳೆ, ಶಿಶುಪಾಲನನ್ನು ಹಡಿತಾಳೆ. ಈ ಶಿಶುಪಾಲನು ಕೂಡ ದುಷ್ಟ ಇರ್ತಾನೆ, ಇವನು ಮಹತ್ವಾಕಾಂಕ್ಷಿ, ಮಗಧ ಚಕ್ರವರ್ತಿಯ ಅನುಗ್ರಹ ಪಡಿಬೇಕು ಅಂತ ಇವನು ಕೂಡ ಆಸೆ ಪಡ್ತಾ ಇರ್ತಾನೆ. ಇನ್ನು ಶೂರನ ಹಿರಿಯ ಮಗ ಉಗ್ರಸೇನ, ಇವನ ತಮ್ಮ ದೇವಕ. ಆ ದೇವಕನ ಮಗಳು ದೇವಕಿಯನ್ನು ವಸುದೇವ ಮದುವೆ ಮಾಡ್ಕೊಳ್ತಾನೆ. ತನ್ನ ತಂಗಿಯ ದೇವಕಿ 8ನೇ ಮಗ ತನ್ನನ್ನು ಕೊಲ್ತಾನೆ ಅನ್ನೋ ಒಂದು ಭವಿಷ್ಯವನ್ನು ಕೇಳಿಬಿಟ್ಟು ಕಂಸ ವಸುದೇವ ದೇವಕಿಯರನ್ನು ಸೆರೆಯಲ್ಲಿಟ್ಟು ಅವರನ್ನೆಲ್ಲ ಹುಡ್ತಿದ್ದಾಗೆ ಕೊಲ್ತಾ ಇರ್ತಾನೆ. 7ನೇ ಮಗುವನ್ನು ಕಾಲಕ್ಕೆ ಮೊದಲೇ ಗರ್ಭದಿಂದ ಹೊರಗೆ ತೆಗೆದು ಗುಟ್ಟಾಗಿ ಬೆಳೆಸ್ತಾರೆ. ಅವನೇ ಸಂಕರ್ಷಣ, ಅಂದರೆ ಬಲರಾಮ. ಇನ್ನು 8ನೇ ಮಗ ಕೃಷ್ಣ ಭವಿಷ್ಯದ ಪ್ರಕಾರ ಯಾದವರನ್ನು ಬಿಡುಗಡೆ ಮಾಡಬೇಕಾದವನು. ಅವನನ್ನು ಹುಟ್ಟಿದ ಕೂಡಲೇ ಗೋಕುಲಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಗೋಕುಲದ ಮುಖ್ಯಸ್ಥನಾದ ನಂದನ ಮನೆಯಲ್ಲಿ ಅವನು ಬೆಳ್ಕೊಳ್ತಾನೆ. ಇನ್ನು ವಸುದೇವನ ತಮ್ಮ ದೇವಭಾಗ ಅಂತ ಇರ್ತಾನಲ್ಲ, ಅವನಿಗೆ ಉದ್ಧವ ಅಂತ ಒಬ್ಬ ಮಗ ಇರ್ತಾನೆ. ಅವನನ್ನು ಕೂಡ ಕೃಷ್ಣನ ಜೊತೆಗೆ ಬೆಳೀಲಿ ಅಂದ್ಬಿಟ್ಟು ಅವನನ್ನು ಕೂಡ ಗೋಕುಲಕ್ಕೆ ಕಳಿಸಿರ್ತಾರೆ. ಇಲ್ಲಿ ಬಲರಾಮ, ಕೃಷ್ಣ ಮತ್ತು ಉದ್ಧವ ಇವರು ಬಲಶಾಲಿಗಳಾಗ್ತಾರೆ, ಚಲೂರು ಮತ್ತು ಸಾಹಸಿಗಳಾಗ್ತಾರೆ. ಇಡೀ ನಂದ ಗೋಕುಲದಲ್ಲಿ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ ಎಲ್ಲರ ಪ್ರೇಮ ಪುತ್ಥಳಿಯಾಗಿ ಬೆಳೀತಾರೆ. ಕೃಷ್ಣನಿಗೆ 16 ವರ್ಷ ಆದಾಗ ಅವನನ್ನು ಮಧುರೆಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಅವನು ತನ್ನ ಸೋದರ ಮಾವ ಕಂಸನನ್ನು ಕೊಲ್ತಾನೆ. ಆಮೇಲೆ ಕೃಷ್ಣ, ಬಲರಾಮ ಮತ್ತು ಉದ್ಧವ ಇವರು ತಮ್ಮ ಶಿಕ್ಷಣವನ್ನು ಮುಗಿಸೋಕ್ಕೋಸ್ಕರ ಗುರು ಸಾಂದೀಪನಗಳ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ವಿದ್ಯೆಯನ್ನು ಕಲಿತು ಆಮೇಲೆ ಗುರುದಕ್ಷಿಣೆ ಅಂತ ಹೇಳಿಬಿಟ್ಟು ಸಾಂದೀಪನಿ ಗುರುಗಳ ಮಗ ಪುನರ್ದತ್ತನನ್ನು ಯಾರೋ ಅಪಹರಿಸಿರ್ತಾರೆ. ಅವರನ್ನು ಬಿಡಿಸ್ಕೊಂಡು ಬಂದು ಗುರುಗಳಿಗೆ ಒಪ್ಪಿಸ್ತಾನೆ. ಇನ್ನು ಈ ಕಡೆ ಜರಾಸಂಧನಿಗೆ ತನ್ನ ಅಳಿಯ ಕೃಷ್ಣನ ಕೈಯಲ್ಲಿ ಸತ್ತ ಅನ್ನೋ ವಿಷಯ ಗೊತ್ತಾಗಿ ಮಧುರೆಯನ್ನು ನಾಶ ಮಾಡ್ತೀನಿ ಅಂತ ದಂಡೆತ್ತಿ ಬರ್ತಾನೆ. ಇಂತಹ ಬಲಶಾಲಿಯ ದಾಳಿಗೆ ಮಧುರೆ ತಾಳಲಾರ್ದು ಅಂತ ಹೇಳಿಬಿಟ್ಟು ಯಾದವರು ಏನು ಮಾಡ್ತಾರೆ, ಕೃಷ್ಣ ಮತ್ತು ಬಲರಾಮರಿಗೆ ರಾತ್ರಿನೇ ಕದ್ದು ಓಡು ಹೋಗೋಕ್ಕೆ ಅನುಮತಿ ಕೊಡ್ತಾರೆ. ಈ ಕಡೆ ಕೃಷ್ಣ ಮತ್ತು ಬಲರಾಮ ಹೋಗ್ಬಿಟ್ಟು ಗೋಮಾಂತಕಕ್ಕೆ ಹೋಗಿ ಅಲ್ಲಿ ಗರುಡರ ಜೊತೆಗೆ ಇರ್ತಾರೆ. ಇನ್ನು ಜರಾಸಂಧ ಗೋಮಾಂತಕಕ್ಕೆ ಬರ್ತಾನೆ.
ಅಲ್ಲಿ ಕೃಷ್ಣ ಬಲರಾಮರನ್ನು ಸೋಲಿಸಬೇಕು ಅಂತ ಬರ್ತಾನೆ. ಆದರೆ ಕೃಷ್ಣ, ಬಲರಾಮ ಮತ್ತು ಗರುಡರು ಎಲ್ಲರೂ ಸೇರಿಕೊಂಡು ಅವರೇ ಪಲಾಯನ ಮಾಡೋ ಹಾಗೆ ಮಾಡ್ತಾರೆ. ಈ ಎಲ್ಲ ವಿಷಯಗಳಿಂದಾಗಿ ಆ ಕೃಷ್ಣ ಮತ್ತು ಬಲರಾಮರ ಕೀರ್ತಿ ಆರ್ಯಾವರ್ತದಲ್ಲೆಲ್ಲ ಹರಡೋಕ್ಕೆ ಶುರು ಆಗುತ್ತೆ. ಅವರು ವಿಜೇತರಾಗಿ ಆದ ಮೇಲೆ ಮಧುರೆಗೆ ಹಿಂತಿರುಗ್ತಾರೆ. ಅವರ ನಾಯಕತ್ವದಲ್ಲಿ ಯಾದವರು ಬಲಿಷ್ಠರಾಗ್ತಾರೆ ಮತ್ತು ಶಿಸ್ತು ಸಂಯಮವನ್ನು ಕೂಡ ಕಲೀತಾರೆ. ಇದೇ ಸಮಯಕ್ಕೇನಾಗುತ್ತೆ, ಮಧುರೆಯ ಯಾದವರನ್ನು ನಾಶ ಮಾಡಬೇಕು ಅಂದರೆ ವಿದರ್ಭದ ಭೀಷ್ಮಕ ರಾಜ ಚೇದಿಯ ದಾಮಘೋಷನ ಜೊತೆಗೆ ತನ್ನ ಮೈತ್ರಿ ಬಲಪಡಿಸಬೇಕು ಅಂತ ಜರಾಸಂಧ ಯೋಚನೆ ಮಾಡಿಕೊಂಡು ಭೀಷ್ಮಕನ ಮಗಳು ರುಕ್ಮಿಣಿಯನ್ನು ಚೇದಿಯ ಯುವರಾಜ ಶಿಶುಪಾಲನಿಗೆ ಮತ್ತು ಭೀಷ್ಮಕನ ಮಗ ರುಕ್ಮಿಗೆ ತನ್ನ ಮೊಮ್ಮಗಳನ್ನು ಹೀಗೆ ಕೊಟ್ಟು ಮದುವೆ ಮಾಡೋದು ಅಂಥೇಳಿ ಜರಾಸಂಧ ಯೋಚನೆ ಮಾಡ್ತಾನೆ. ಈ ಏರ್ಪಾಟು ನಡೆಸೋಕ್ಕೆ ವಿದರ್ಭದ ರಾಜಧಾನಿ ಕುಂದಿನಪುರದಲ್ಲಿ ಒಂದು ಸ್ವಯಂವರದ ವ್ಯವಸ್ಥೆ ಪ್ರಾರಂಭ ಆಗುತ್ತೆ. ಆರ್ಯರ ಪುರಾತನ ಸಂಪ್ರದಾಯದ ಹಾಗೆ ವಧು ತನಗೆ ಇಷ್ಟ ಬಂದ ವರನನ್ನು ಆರಿಸ್ಕೋಬಹುದು. ಆದರೆ ಇದೊಂದು ಕಪಟ ನಾಟಕದ ಸ್ವಯಂವರ. ಇಲ್ಲಿ ರುಕ್ಮಿಣಿಗೆ ಸ್ವಯಂವರಿಸೋ ಅಧಿಕಾರನೇ ಇರೋದಿಲ್ಲ. ಅವಳು ಶಿಶುಪಾಲನನ್ನೇ ಮದುವೆ ಆಗಬೇಕು ಅಂಥೇಳಿಬಿಟ್ಟು ಒತ್ತಾಯ ಇರುತ್ತೆ. ಈ ಒಂದು ಸ್ವಯಂವರಕ್ಕೆ ಯಾದವ ಮುಖ್ಯರಿಗೆ ಆಹ್ವಾನ ಇರೋದಿಲ್ಲ. ಆದರೂ ಕೂಡ ಕುಂದಿನಪುರಕ್ಕೆ ಕೃಷ್ಣ ಬರ್ತಾನೆ. ಈ ಕಪಟ ಸ್ವಯಂವರವನ್ನು ಬಿಡು ಅಂತ ಹೇಳಿಬಿಟ್ಟು ಭೀಷ್ಮಕನನ್ನು ಪುಸಲಾಯಿಸ್ತಾನೆ. ಅದರ ಹಾಗೆ ಆ ಸ್ವಯಂವರ ನಿಂತು ಹೋಗುತ್ತೆ. ಇನ್ನು ಈ ಎಲ್ಲ ವಿಷಯಗಳಿಂದ ಕೃಷ್ಣನ ಕೀರ್ತಿ ಬೆಳೀತಾನೆ ಹೋಗುತ್ತೆ. ಆದರೆ ಜರಾಸಂಧ ಇಷ್ಟಕ್ಕೆ ಸೋಲು ಒಪ್ಕೊಳ್ಳೋದಿಲ್ಲ. ಮಧುರೆಯ ಯಾದವರನ್ನು ನಾಶ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟು ಯಾವ ಆರ್ಯ ರಾಜನನ್ನು ನಂಬದೆ ಸಿಂಧೂ ನದಿಯ ಆ ಕಡೆ ಇದ್ದಂತಹ ರಾಕ್ಷಸ ರಾಜನಾದ ಕಾಲಯವನನ ಜೊತೆಗೆ ಒಂದು ಸಂಧಿ ಮಾಡಿಕೊಳ್ತಾನೆ. ಅದರ ಪ್ರಕಾರ ಅವನು ಪಶ್ಚಿಮದಿಂದ ಮಧುರೆ ಮೇಲೆ ದಂಡೆತ್ತಿ ಬರಬೇಕು, ತಾನು ಪೂರ್ವದಿಂದ ಬರೋದು, ಇಬ್ಬರು ಸೇರಿಕೊಂಡು ಮಧುರೆಯನ್ನು ಸುಟ್ಟು ನೆಲಸಮ ಮಾಡಬೇಕು ಅಂತ ಮಾತಾಡ್ಕೊಳ್ತಾರೆ. ಈ ಅಪಾರ ಬಲಗಳ ಮಧ್ಯೆ ಸಿಕ್ಕಿ ನಾಶ ಆಗುತ್ತಲ್ಲ ಮಧುರೆ ಅಂತ ಯೋಚನೆ ಮಾಡಿ ಕೃಷ್ಣ ಏನು ಮಾಡ್ತಾನೆ, ಎಲ್ಲ ಯಾದವರಿಗೂ ತಿಳಿ ಹೇಳಿ ಮರಳುಗಾಡು ಮತ್ತು ಕೊಳ್ಳಗಳ ಮೂಲಕ ಅವರನ್ನೆಲ್ಲ ಸೌರಾಷ್ಟ್ರಕ್ಕೆ ಕರೆದೊಯ್ತಾನೆ. ಅಲ್ಲಿ ಬಲರಾಮನ ಹೆಂಡತಿ ರೇವತಿಯ ತಂದೆ ಕಕುದ್ಮಿನ್ ಅನ್ನೋ ರಾಜ ಇರ್ತಾನೆ. ಅವನ ರಾಜ್ಯದಲ್ಲಿ ಇವರೆಲ್ಲರೂ ನೆಲೆಗೊಳ್ತಾರೆ. ಈಗ ದ್ವಾರಕೆ ತುಂಬ ಬೇಗದಲ್ಲಿ ಸೊಗಸಾದ ರೇವು ಪಟ್ಟಣವಾಗಿ ವೃದ್ಧಿಗೊಳ್ಳುತ್ತೆ. ಇನ್ನು ಈ ಕಡೆ ಕಾಲಯವನ ಮಧುರೆಯನ್ನು ತಲುಪೋಕ್ಕೆ ಆಗೋದೇ ಇಲ್ಲ. ಮುಚುಕುಂದ ಅಮ್ಮ ಅನ್ನುವಂತಹ ಒಂದು ಹೆಸರಿನ ವೃದ್ಧ ತಾಪಸಿಯನ್ನು ಕೊಲ್ಲಕ್ಕೆ ಹೋಗಿ ಅವನ ಸಿಟ್ಟಿಗೆ ಪಾತ್ರನಾಗಿ ಅಲ್ಲಿ ಅವನು ಸತ್ತು ಹೋಗ್ತಾನೆ. ಈ ಕಡೆ ಜರಾಸಂಧ ಮಧುರೆಗೆ ಹೋಗಿ ನೋಡ್ತಾನೆ, ಅಲ್ಲಿ ಏನೂ ಇರಲ್ಲ, ಯಾದವರು ತಪ್ಪಿಸ್ಕೊಂಡ್ಬಿಟ್ಟಿರ್ತಾರೆ. ಆದರೂ ಕೂಡ ಅವನು ತನ್ನ ಸಿಟ್ಟನ್ನು ತೋರ್ಸೋಕ್ಕೋಸ್ಕರ ಇಡೀ ಮಧುರೆಯನ್ನು ಸುಟ್ಟು ಬೂದಿ ಮಾಡಿ ತನ್ನ ಕೋಪವನ್ನು ಅಡಗಿಸ್ಕೊಳ್ತಾನೆ. ಇನ್ನು ತನ್ನ ಮತ್ತು ಚೇದಿಯ ವಿದರ್ಭ ರಾಜರ ಶರೀರ ಸಂಬಂಧ ಬೆಳೆಸಬೇಕು ಅಂದ್ಬಿಟ್ಟು ರುಕ್ಮಿಣಿ ಸ್ವಯಂವರ ಕುಂದಿನಿಪುರದಲ್ಲಿ ನಡೀಲೇಬೇಕು, ಶಿಶುಪಾಲನಿಗೆ ಅವಳನ್ನು ಕೊಡಲೇಬೇಕು ಅಂತ ಜರಾಸಂಧ ಅಪ್ಪಣೆ ಮಾಡ್ತಾನೆ. ಆಗ ಇದ್ದಕ್ಕಿದ್ದಂಗೆ ಕೃಷ್ಣ ಅಲ್ಲಿ ಬರ್ತಾನೆ, ರುಕ್ಮಿಣಿಯನ್ನು ದ್ವಾರಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅವರ ಮದುವೆ ಆಗತ್ತೆ. ಇನ್ನು ಈ ಕಡೆ ಆರ್ಯಲೋಕದಲ್ಲಿ ಭರತರದು ಮತ್ತು ಪಾಂಚಾಲರದು ಜನಬಾಹುಳ್ಯ ಇರುವಂತಹ ದೇಶಗಳು, ಜೊತೆಗೆ ಪ್ರಾಬಲ್ಯನೂ ಕೂಡ ಅವ್ರದ್ದೇ. ಹಿಂದೆ ಭರತ ಕುಲದವರು ಆರ್ಯಾವರ್ತದ ಎಲ್ಲ ರಾಜರಿಗೂ ಕೂಡ ಸಾಮ್ರಾಟರಾಗಿರ್ತಾರೆ. ಅವರ ದೊರೆ ಭರತ ಅನ್ನೋನು ಎಲ್ಲ ಚಕ್ರವರ್ತಿಗಳಲ್ಲೆಲ್ಲನೂ ಶ್ರೇಷ್ಠ ಅಂತ ಒಂದು ಹೆಸರಾಗಿರ್ತಾನೆ. ಈ ಭರತ ಚಕ್ರವರ್ತಿ ವಂಶದಲ್ಲಿ ಹಸ್ತಿ ಅನ್ನೋನು ಹುಟ್ಟುತ್ತಾನೆ. ಅವನು ಗಂಗಾ ನದಿ ತೀರದಲ್ಲಿ ಒಂದು ನಗರವನ್ನು ಕಟ್ತಾನೆ. ಅದಕ್ಕೆ ಹಸ್ತಿನಾಪುರ ಅಂತ ತನ್ನ ಹೆಸರೇನೆ ಇಡ್ತಾನೆ. ಕಾಲಾನಂತರದಲ್ಲಿ ಈ ಭರತರೇನೆ ಮುಂದೆ ಕುರುಗಳು ಅಂತ ಹೆಸರಾಗ್ತಾರೆ. ಅವ್ರದ್ದು ಬಹಳ ದೊಡ್ಡ ರಾಜ್ಯ, ಹಲವಾರು ರಾಜರ ಮೇಲೆ ಅವರ ಆಧಿಪತ್ಯ ಕೂಡ ಇರುತ್ತೆ. ಈ ಕುರುಗಳಿಗೆ ಪ್ರಥಮ ಸ್ಪರ್ಧಿಗಳು ಅಂದರೆ ಪಾಂಚಾಲರು. ಇವರ ಸ್ವಾಧೀನದಲ್ಲಿ ಇದ್ದಂತಹ ಭೂಮಿನೇ ಆರ್ಯಾವರ್ತದ ಹೃದಯ ಅಂತ ಅನ್ನಿಸ್ಕೊಂಡಿದ್ದಿದ್ದು. ಈ ಆರ್ಯಾವರ್ತ ಅನ್ನೋದು ಪಾಂಡಿತ್ಯಕ್ಕೂ ಮತ್ತು ಪರಾಕ್ರಮಕ್ಕೂ ಎರಡಕ್ಕೂ ಕೂಡ ಪ್ರಸಿದ್ಧವಾದದ್ದು. ಆರ್ಯ ಋಷಿಗಳಲ್ಲಿ ಶ್ರೇಷ್ಠರಾದವರು ಅಲ್ಲಿ ಆಶ್ರಮಗಳನ್ನು ಕಟ್ಕೊಂಡಿರ್ತಾರೆ, ಧರ್ಮವನ್ನು ಎತ್ತಿ ಹಿಡಿತಿರ್ತಾರೆ. ಹೀಗಾಗಿ ಆರ್ಯಾವರ್ತದ ದೊರೆಗಳು ಧರ್ಮದ ಪುರಾತನ ಮಾರ್ಗವನ್ನು ಒಪ್ಪಿ ಅದರ ಹಾಗೆ ನಡೀತಾ ಇರ್ತಾರೆ. ಇನ್ನು ಈ ಹಸ್ತಿ ವಂಶದ ಅಥವಾ ಭರತ ವಂಶದಲ್ಲಿ ಶಂತನು ಅನ್ನೋನು ಮುಖ್ಯನಾದ ರಾಜಶ್ರೇಷ್ಠ. ಅವನಿಗೆ ಒಬ್ಬ ಮಗ ಇರ್ತಾನೆ, ಗಾಂಗೇಯ ಅಂತ. ಅವನು ಬಹಳ ಬಲಶಾಲಿ ಮತ್ತು ಪರಾಕ್ರಮಿ, ಧರ್ಮಿಷ್ಠ ಕೂಡ ಆಗಿರ್ತಾನೆ. ಮುಪ್ಪಿನಲ್ಲಿ ಇದೇ ಶಂತನು ಏನು ಮಾಡ್ತಾನೆ, ಒಬ್ಬ ಬೆಸ್ತರ ಹುಡುಗಿಯಲ್ಲಿ ಅನುರಕ್ತ ಆಗ್ತಾನೆ. ಅವಳಿಗೆ ಮುಂದೆ ಸತ್ಯವತಿ ಅನ್ನೋ ಹೆಸರಾಗುತ್ತೆ. ಅವಳಿಗೆ ಮಗ ಹುಟ್ಟಿದ್ರೆ ಆ ಮಗನಿಗೆ ಪಟ್ಟ ಕಟ್ಟೋದಾದರೆ ನಮ್ಮ ಹುಡುಗಿನ ಕೊಡ್ತೀವಿ, ಇಲ್ಲದಿದ್ದರೆ ಇಲ್ಲ ಅಂದ್ಬಿಟ್ಟು ಸತ್ಯವತಿಯ ತಂದೆ ಷರತ್ತು ಹಾಕ್ತಾನೆ. ತಂದೆಗೆ ಸುಖ ಸಿಕ್ಕಲಿ ಅಂತ ಹೇಳಿಬಿಟ್ಟು ಗಾಂಗೇಯ ಏನು ಮಾಡ್ತಾನೆ, ಬ್ರಹ್ಮಚರ್ಯ ವ್ರತವನ್ನು ತೊಟ್ಟು ಸಿಂಹಾಸನವನ್ನು ತಾನು ಹತ್ತೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಘೋರ ಪ್ರತಿಜ್ಞೆ ಮಾಡ್ತಾನೆ. ಹಾಗಾಗಿ ಅವನಿಗೆ ಭೀಷ್ಮ ಅನ್ನೋ ಹೆಸರಾಗುತ್ತೆ. ಈ ಸತ್ಯವತಿನಲ್ಲಿ ಶಂತನುಗೆ ಇಬ್ಬರು ಹುಡುಗರು ಹುಟ್ಟುತ್ತಾರೆ, ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಅಂತ. ದೊಡ್ಡವನು ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ಸರಿ, ವಿಚಿತ್ರ ವೀರ್ಯನಿಗೆ ಪಟ್ಟ ಕಟ್ಟಿಬಿಟ್ಟು ಭೀಷ್ಮ ಏನು ಮಾಡ್ತಾನೆ, ಕಾಶಿರಾಜನ ಹೆಣ್ಮಕ್ಳನ್ನು ಅಪಹರಿಸಿ ತಂದು ಇಬ್ಬರಿಗೂ ವಿಚಿತ್ರ ವೀರ್ಯನಿಗೆ ಇಬ್ಬರು ಹೆಣ್ಮಕ್ಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ಇನ್ನು ಹುಡುಗ ಆಗಿದ್ದಾಗಲೇ ಅವನು ವಿಚಿತ್ರ ವೀರ್ಯ ಸತ್ತು ಹೋಗ್ತಾನೆ, ಮಕ್ಕಳಾಗಿರೋದಿಲ್ಲ ಇನ್ನು. ಭೀಷ್ಮ ಮದುವೆ ಆಗೋಕ್ಕೆ ಪಟ್ಟ ಹೇರೋಕ್ಕೆ ಒಲ್ಲೆ ಅಂತಾನೆ. ಹಾಗಾಗಿ ಕುರುವಂಶ ನಷ್ಟ ಆಗುವಂತಹ ಸಂದರ್ಭ ಬರುತ್ತೆ. ಆಗ ಭೀಷ್ಮರ ಸಲಹೆ ಹಾಗೆ ಈ ಸತ್ಯವತಿ ಏನು ಮಾಡ್ತಾಳೆ, ತನ್ನ ಮಗನನ್ನು ಪರಾಶರ ಮುನಿಯಿಂದ ತನಗೆ ಹುಟ್ಟಿದ ಕೃಷ್ಣದ್ವೈಪಾಯನ ವ್ಯಾಸನನ್ನು ಕರೆಸಿ ವಿಚಿತ್ರ ವೀರ್ಯನ ವಿಧವೆಯರಿಗೆ ನಿಯೋಗದ ಪುರಾತನ ಪದ್ಧತಿ ಹಾಗೆ ಮಕ್ಕಳನ್ನು ಮಾಡಲಿಕ್ಕೆ ಹೇಳ್ತಾಳೆ. ಕೃಷ್ಣದ್ವೈಪಾಯನ ವ್ಯಾಸನನ್ನು ಒಬ್ಬ ಮಹೋನ್ನತ ವೈದಿಕ ಸಂಪ್ರದಾಯದಂತೆ ಅವನ ಅಪ್ಪ ಬೆಳೆಸಿರ್ತಾನೆ. ಈ ಸಂಪ್ರದಾಯದ ಮೂಲ ಸಂಸ್ಥಾಪಕರಲ್ಲಿ ಇಬ್ಬರು ಅವನ ಮುತ್ತಾತ ವಸಿಷ್ಠ ಮಹರ್ಷಿಗಳು.
ತನ್ನ ತಪಸ್ಸು ಮತ್ತು ವಿದ್ವತ್ತುಗಳಲ್ಲಿ ಆರ್ಯಾವರ್ತದ ಋಷಿಗಳಲ್ಲಿ ಉಚ್ಚ ಸ್ಥಾನವನ್ನು ಪಡೆದಿದ್ದಂತಹ ವ್ಯಾಸ ಏನು ಮಾಡ್ತಾನೆ, ವೇದಗಳನ್ನು ಕೂಡ ಪರಿಷ್ಕರಣೆ ಮಾಡಿರ್ತಾನೆ. ಹಾಗಾಗಿ ಅವನಿಗೆ ವೇದವ್ಯಾಸ ಅನ್ನೋ ಹೆಸರು ಕೂಡ ಇರುತ್ತೆ. ತನ್ನ ಹಿರಿಯದ ಆ ಋಷಿಗಳಲ್ಲಿ ಇವನು ಕೂಡ ಒಬ್ಬ ಶ್ರೇಷ್ಠ ಋಷಿಯಾಗಿರ್ತಾನೆ. ಮುಂದೆ ಕುರುಗಳ ವಂಶ ಮುಂದೆ ಸಾಗೋ ಹಾಗೆ ಮಾಡೋಕ್ಕೋಸ್ಕರ ತಾಯಿಯ ಅಪ್ಪಣೆಯನ್ನು ಪಡ್ಕೊಂಡು ಆ ವ್ಯಾಸ ಏನು ಮಾಡ್ತಾನೆ, ಅಂಬಿಕೆಯಲ್ಲಿ ಧೃತರಾಷ್ಟ್ರ ಮತ್ತು ಅಂಬಾಲಿಕೆಯಲ್ಲಿ ಪಾಂಡು ಇವರನ್ನು ಹುಟ್ಟಿಸ್ತಾನೆ. ಒಬ್ಬ ದಾಸಿನಲ್ಲಿ, ಅಂದರೆ ಅವಳು ಭಕ್ತಿಯಿಂದ ಆತ್ಮಸಮರ್ಪಣೆ ಮಾಡಿಕೊಂಡಿರ್ತಾಳೆ, ಅವಳಲ್ಲಿ ವಿದುರ ಕೂಡ ಹುಟ್ಟುತ್ತಾನೆ. ಹೀಗಾಗಿ ವ್ಯಾಸನಿಗೆ ಮೂರು ಮಕ್ಕಳು ಅಂತ ಹೇಳ್ಬೋದು. ಈ ಮೂರು ಜನ ಹುಡುಗರನ್ನು ಭೀಷ್ಮ ಜಾಗರೂಕತೆ ಮತ್ತು ವಿವೇಕಗಳಿಂದ ಬೆಳೆಸ್ತಾನೆ. ಧೃತರಾಷ್ಟ್ರ ಕುರುಡ ಆಗಿರೋದ್ರಿಂದ ಪಟ್ಟಕ್ಕೇರೋ ಹಾಗಿರಲಿಲ್ಲ. ಇನ್ನು ಕಿರಿಯ ಮಗ ಪಾಂಡು ಕುರು ಸಾಮ್ರಾಜ್ಯವನ್ನು ಬಹಳ ವಿವೇಕಯುಕ್ತನಾಗಿ ಚೆನ್ನಾಗಿ ಆಳ್ತಾ ಇರ್ತಾನೆ, ಬಹಳ ಬೇಗ ಜನಪ್ರಿಯನೂ ಆಗ್ತಾನೆ. ಹಾಗೆಯೇ ದಾಸಿಪುತ್ರನಾದಂತಹ ವಿದುರ ವಿವೇಕವಂತ, ಸತ್ಪುರುಷ ಎಲ್ಲ ಆಗ್ಬಿಟ್ಟು ಅವನು ಕೂಡ ಮಂತ್ರಿ ಆಗ್ತಾನೆ. ಈ ಕುರುಡ ರಾಜನಾದ ಧೃತರಾಷ್ಟ್ರ ಏನು ಮಾಡ್ತಾನೆ, ಗಾಂಧಾರಿಯನ್ನು ಮದುವೆ ಆಗಿಬಿಟ್ಟು ದುರ್ಯೋಧನ, ದುಶ್ಯಾಸನ ಇತ್ಯಾದಿ ಮಕ್ಕಳನ್ನು ಪಡೀತಾನೆ. ಪಾಂಡು ಕುಂತಿಯನ್ನು ಮದುವೆ ಆಗ್ತಾನೆ. ಈ ಕೃಷ್ಣನ ತಂದೆ ವಸುದೇವನ ತಂಗಿ ಈ ಕುಂತಿ. ಮದ್ರದೇಶದ ರಾಜಕುಮಾರಿ ಮಾದ್ರಿಯನ್ನು ಕೂಡ ಮದುವೆ ಆಗ್ತಾನೆ. ಜೀವನದ ಸುಖಭೋಗಗಳನ್ನು ನಿಷೇಧಿಸಕ್ಕಂತಹ ಒಂದು ಶಾಪಕ್ಕೆ ಅವನು ಗುರಿಯಾಗಿ ಮಕ್ಕಳು ಆಗೋದಿಲ್ಲ ಅವನಿಗೆ. ಹಾಗಾಗಿ ತಪಸ್ಸು ಮಾಡಿ ಏನಾದರೂ ಇದಕ್ಕೊಂದು ಮಾರ್ಗವನ್ನು ಕಂಡಿಡ್ಕೊಳ್ಳೋಣ ಅಂತ ಹಿಮಾಲಯಕ್ಕೆ ಹೋಗ್ತಾನೆ. ಅಲ್ಲಿ ಗಂಡನ ಅಪ್ಪಣೆ ಪಡೆದು ಬೇರೆ ಬೇರೆ ದೇವತೆಗಳ ಆಶೀರ್ವಾದದಿಂದ 5 ಜನ ಮಕ್ಕಳನ್ನು ಅವನ ಹೆಂಡತಿಯರು ಪಡೀತಾರೆ. ಅವರೇನೆ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ. ಇವರನ್ನು ಪಂಚಪಾಂಡವರು ಅಂತ ಕೂಡ ಕರೀತಾರೆ. ಪಾಂಡುರಾಜ ಸತ್ತಾಗ ಅವನ ಕಿರಿ ಹೆಂಡತಿ ಮಾದ್ರಿ ತನ್ನ ಇಬ್ಬರು ಮಕ್ಕಳನ್ನು ದೊಡ್ಡ ಹೆಂಡತಿ ಕುಂತಿಗೆ ಒಪ್ಪಿಸ್ಬಿಟ್ಟು ಸಹಗಮನ ಮಾಡ್ತಾಳೆ. ಋಷಿಗಳು ಕುಂತಿನ ಮತ್ತು ಪಂಚಪಾಂಡವರನ್ನು ಹಸ್ತಿನಾಪುರಕ್ಕೆ ವಾಪಸ್ ಕರ್ಕೊಂಡು ಬರ್ತಾರೆ. ವೇದವ್ಯಾಸರ ಸಲಹೆ ಹಾಗೆ ಅವರನ್ನು ಪಾಂಡುವಿನ ಸಂತಾನ ಅಂದ್ಬಿಟ್ಟು ಭೀಷ್ಮ ಸ್ವೀಕಾರ ಮಾಡ್ತಾನೆ. ಈ 5 ಜನ ಅಣ್ಣ ತಮ್ಮಂದಿರು ದೃಢಕಾಯರಾಗಿರ್ತಾರೆ, ಸುರದ್ರೂಪಿಗಳು, ವಿನಯವಂತರು, ಎಲ್ಲರಿಗೂ ಪ್ರೀತಿಪಾತ್ರರು ಕೂಡ ಆಗಿರ್ತಾರೆ. ಆದರೆ ಇವರನ್ನು ನೋಡಿದ್ರೆ ದುರ್ಯೋಧನ ಮತ್ತು ದುಶ್ಯಾಸನ ಇವರಿಗೆಲ್ಲ ತುಂಬ ಹೊಟ್ಟೆ ಉರಿ ಇರುತ್ತೆ. ಸರಿ, ಯುದ್ಧಶಾಸ್ತ್ರದ ಮಹಾಗುರು ಪರಶುರಾಮನ ಶಿಷ್ಯ ದ್ರೋಣಾಚಾರ್ಯನನ್ನು ರಾಜಕುಮಾರರಿಗೆ ಶಿಕ್ಷಣ ಕೊಡೋಕ್ಕೆ ಅಂದ್ಬಿಟ್ಟು ಭೀಷ್ಮ ನೇಮಕ ಮಾಡ್ತಾನೆ. ಶಿಕ್ಷಣ ಪಡೀತಿದ್ದಾಗಲೇ ಶಾಸ್ತ್ರವಿದ್ಯೆ ಮತ್ತು ಶಸ್ತ್ರವಿದ್ಯೆ ಎಲ್ಲದರಲ್ಲೂ ಕೂಡ ಪಂಚಪಾಂಡವರು ತಮ್ಮ ದಾಯಾದಿಗಳನ್ನು ಮೀರಿಸಿರ್ತಾರೆ. ಶಿಕ್ಷಣ ಎಲ್ಲ ಮುಗಿಯುತ್ತೆ. ಮುಗಿದ ಮೇಲೆ ಗುರುದಕ್ಷಿಣೆ ಅಂತ ಏನು ಕೊಡಬೇಕು ಅಂತ ಗುರುಗಳನ್ನು ಕೇಳಿದಾಗ ದ್ರೋಣಾಚಾರ್ಯರು ಏನು ಮಾಡ್ತಾರೆ, ಆ ದ್ರುಪದ ರಾಜ ಪಾಂಚಾಲನ ರಾಜ್ಯದ ಕೆಲವು ಸೀಮೆಗಳನ್ನು ಪಡ್ಕೊಂಡು ಬನ್ನಿ, ಅವನು ನನಗೆ ಅವಮಾನ ಮಾಡಿದ್ದ ಅಂತೇಳಿ ದ್ರೋಣರು ಹೇಳಿರ್ತಾರೆ. ಅದೇ ರೀತಿ ಇವರು ದ್ರುಪದನನ್ನು ಸೋಲಿಸಿ ಪಾಂಚಾಲ ರಾಜ್ಯದ ಕೆಲವು ಭಾಗಗಳನ್ನು ಗುರುಗಳಿಗೆ ಒಪ್ಪಿಸಿರ್ತಾರೆ. ಈ ಕುರುಗಳಲ್ಲಿ ಪಾಂಡವರು 5 ಜನ ಬಹಳ ಪ್ರಿಯರಾಗಿರ್ತಾರೆ. ಅವರಲ್ಲಿ ದೊಡ್ಡವನಾದ ಯುಧಿಷ್ಠಿರ ಧರ್ಮವಂತನಾಗಿರೋದ್ರಿಂದ ಅವನಿಗೆ ಧರ್ಮರಾಜ ಅಂತಲೇ ಕರೀತಿರ್ತಾರೆ. ಅವನನ್ನು ಯುವರಾಜನನ್ನಾಗಿ ಮಾಡ್ತಾರೆ. ಏಕೆಂದರೆ ಅವನೇ ಮಹಾನ್ ಧರ್ಮವಂತ ಅಂತ ಹೇಳಿಬಿಟ್ಟು. ಕುರು ಸಿಂಹಾಸನವನ್ನು ಅಲಂಕಾರ ಮಾಡಿದ್ದ ಕಟ್ಟಕಡೆಯ ರಾಜ ಪಾಂಡು ಇರ್ತಾನಲ್ಲ, ಅವನ ಹಿರಿ ಮಗ ಇವನು. ಹಾಗಾಗಿ ಇವನೇ ಸಿಂಹಾಸನಕ್ಕೆ ಯೋಗ್ಯ ಅಂತ ಹೇಳಿಬಿಟ್ಟು ಸಿಂಹಾಸನದಲ್ಲಿ ಕೂಡಿಸಿರ್ತಾರೆ. ಸದ್ಯಕ್ಕೆ ಕಥೆನ ನಿಲ್ಲಿಸಿರ್ತೀನಿ. ನಮಸ್ಕಾರ.